ಹಾ. ಹಾಯ್, ಯಾರಿದು? ಕಮೆಂಟ್ ಮಾಡಿ. Welcome back to my live. Comment ಮಾಡಿ. ಇಬ್ರು ಮೆಂಬರ್ಗಳದಾರು, ಯಾರು ಕಮೆಂಟ್ ಹಾಕ್ತಾ ಇಲ್ಲ.
ಕನ್ನ ಹನಿಯ ಕನ್ನ ಹನಿಯೊಂದಿಗೆ ಕೆನ್ನೆ ಕಾಡಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿನಗೆ ಧನ್ಯವಾದ ತುಂಬು ಹೃದಯದಿಂದ. ಬಯಸುತ್ತಿದೆ ಪ್ರತಿಯೊಂದು ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿನಗೆ ಧನ್ಯವಾದ. ಬಯಸುತ್ತಿದೆ.
ಹಾಯ್ ಸಿಸ್ಟರ್, ಊಟ ಅನ್ನತ್ತಾರು. ಯಾರಿದು? ಬ್ರದರ್ ಇರ್ಬೋದು ಅನಿಸ್ತೈತಿ. ಪ್ಲೀಸ್ ಬ್ರದರ್, ಕಮೆಂಟ್ ಕನ್ನಡ ಒಳಗೆ ಹಾಕಿ ಸಪೋರ್ಟ್ ಮಾಡ್ದಂಗೆ ಆಕೈತಿ ನೋಡ್ರಿ. ಕನ್ನಡ ಒಳಗೆ ಕಮೆಂಟ್ ಹಾಕಿರ ನನಗೂ ಲೈಕ್ ಕೊಡ್ರಿ, ಕ ಲೈಕ್ ಕೊಡ್ರಿ. ಯಾವ ಊರಿ ನಿಮ್ದು? ಏನ್ ಮಾಡಾಕತ್ತೀರಿ? ನಾನು ಹೆಣ್ಣು ಅನ್ನತ್ತಾರು. ಹೆಣ್ಮಗಳದಿರಿ ನೀವು. ನಿಮ್ಮ ಹೆಸರು ಏನ್ರಿ? ನನ್ಗ ಇಂಗ್ಲೀಷ ಓದಾಕ್ ಬರುದಿಲ್ರಿ, ಅದಕ್ಕ ನೀವು ಕನ್ನಡ ಒಳಗ ನಿಮ್ದು ಡಿ ಪಿ ಇಟ್ಕೊಂಡ್ ಬಿಟ್ಟಿರಿ ಹೆಸರು, ಅದಕ್ ಇದು ಇಂಗ್ಲೀಷ್ ಒಳಗ ಇಟ್ಕೊಂಡಿರಿ. ನಮ್ ಚಾನಲ್ಗೆ ಹೊಸಬ್ರಾಗಿದ್ರಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ. ಜಯಶ್ರೀ, ಓಕೆ ಜಯಶ್ರೀ ಅವರೇ, ಏನ್ ಮಾಡಾಕತ್ತೀರಿ? ಊಟ ಆಯ್ತಾ? ಮಾಡ್ತೀನಿ ಅನ್ನತಾರು. ಮಾಡ್ರಿ, ಊಟ ಮಾಡ್ರಿ. ಟೈಮ್ ಒಂದ್ ಗಂಟೆ ಆಗಿ ಮೇಲಾಗಿದೆ. ಏನ್ ಕೆಲಸ ಮಾಡ್ತೀರಿ? ಯಾವ ಊರಿ ನಿಮ್ದು? ಜಯಶ್ರೀ ಅವರೇ, ಯಾವ ಊರಿ ನಿಮ್ದು? ಟೈಲರು, ಓಕೆ. ಟೈಲರ್ಗಳು ಟೈಲರ್ಗಳು ಸಪೋರ್ಟ್ ಮಾಡ್ತಾರ ನೋಡ್ರಿ. ನಾವು ಟೈಲರ್ ನೋಡ್ರಿ ಜಯಶ್ರೀ ಸಿಸ್ಟರ್. ಬೆಳವಣಿಕಿ ಚೆನ್ನಾಗಿದೆ ಇವ್ರ ಹೆಸರು. ಬೆಳವಣಿಗೆ ಯಾವ ಊರ ಹತ್ರ ಬರ್ತಿದ್ರು ಗೊತ್ತಾಗ್ತಾ ಇಲ್ಲ. ಬೆಳವಣಿಗೆ. ನರಗುಂದ ಸೈಡು, ನರಗುಂದು, ನವಲ್ಗುಂದು, ನರಗುಂದು. ಓಕೆ ಓಕೆ, ಚೆನ್ನಾಗಿದೆ ಆ ಕಡೆ ಸ್ಪೇ ನರಗುಂದ. ಎಷ್ಟು ಜನ ಇದ್ದೀರಿ? ಕಮೆಂಟ್ ಮಾಡ್ರಿ. ಒಬ್ರೇ ಹಾಕ್ತಾ ಇದ್ದಾರೆ ನಮ್ ಜಯಶ್ರೀ ಮೇಡಮು.
ನವಿಲು ತೀರ್ಥ ನರು ಆ ಸೈಡ್ ಅಲ್ಲ ಜಯಶ್ರೀ ಮೇಡಮ್, ಗದಗ್ ಗದಗ್ ಹತ್ರ ದೂರ ಇದೆ. ಈ ಕಡೆ ಒಂದಿದೆ ನವಿಲ್ ನವಿಲು ತೀರ್ಥ. ಹೊಸಬ್ರು ಅನ್ಕೋತೀನಿ ನೋಡಿ ಜಯಶ್ರೀ ಮೇಡಮ್, ನಮ್ಮ ಲೈವ್ ಚಾನಲ್ ಬಂದಿದ್ದು. ನೀನೇನೋ ಬಂದಿದ್ರಿ ಅನ್ಕೋತೀನಿ, ಆದ್ರೆ ನೀವು ಕನ್ನಡ ಒಳಗೆ ಕಮೆಂಟ್ ಹಾಕ್ಲಿಲ್ಲ, ಹೋಗ್ಬಿಟ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಜಯಶ್ರೀ ಮೇಡಮ್. ನಿಮ್ದು ಚಾನಲ್ ಇತ್ತಂದ್ರೆ ನಾವು ಕೂಡ ಮಾಡ್ತೀವಿ. ಹೌದು, ನಿಮ್ದು ಚಾನಲ್ ಇದೆ ಜಯಶ್ರೀ ಮೇಡಮ್ ಅವರೇ? ಮಾಡ್ತೀನಿ ಅನ್ನತ್ತಾರು. ಏನ್ ಮಾಡಿದ್ರಿ? ಇಲ್ಲ, ಚಾನಲ್ ಇಲ್ಲ ಅವ್ರದ್ದು. ಸಪೋರ್ಟ್ ಮಾಡಿ. ನಿಮ್ ಚಾನಲ್ ಇಲ್ಲ ಅಂದ್ರೂ ಸಪೋರ್ಟ್ ಮಾಡಾಕತ್ತಿರಲ್ಲ, thanks ನೋಡ್ರಿ ನಿಮ್ಗ ಜಯಶ್ರೀ ಸಿಸ್ಟರ್. ಓಕೆ ಅನ್ನತ್ತಾರು. ಊಟ ರೀ, ಊಟ ಇಲ್ಲ ನೋಡ್ರಿ. ಮಧ್ಯಾಹ್ನದು ಮುಂಜಾನೆದನ ಹನ್ನೊಂದು ಊಟ ಹನ್ನೊಂದು ಗಂಟೆಗೆ ಊಟ ಮಾಡೀನ್ರಿ. ಶುಕ್ರವಾರ್ಲೆ ಇವತ್ತ ದೇವ್ರಿಗೆ ಹೋಗಿದ್ದೆ ರೀ ಊರಾಗ. ಅದಕ್ಕ ಊರಾಗ ಹೋಗಿ ನಡ್ಕೋತ ಹೋಗಿ ದೇವ್ರಿಗೆ ಹೋಗಿ ಬಂದು ಸುಸ್ತಾದಂಗಾಗಿ ಹನ್ನೊಂದುವರೆಗೆ ಬಂದೀನ್ರಿ ಅಂಗಡಿಗೆ. ನಮ್ಮ ಮನೆಯವ್ರು ಕೂತಿರಿ ಅಂಗಡ್ಯಾಗ, ಅವರು ಕೆಲ್ಸಕ್ಕೆ ಹೋಗ್ಯಾರಿ ಒಂಬತ್ತುವರೆಗೆ. ಊರಾಗ ಹೋಗಿ ಬರ್ಬೇಕಾದ್ರ ದೂರ ಆಯ್ತು ನೋಡ್ರಿ. ಅದಕ್ಕ ಊಟ ಏನ್ ಮಧ್ಯಾಹ್ನ ಹೋಗಲ್ರಿ ಮನೆಗಿನ್ ಟೈಮ್ ಈಗ ಒಂದೂವರೆ ಆಗಕ್ ಬಂದೈತ್ರಿ. ಮನಿಗ್ ಹೋಗ್ ಉಪವಾಸ ಏನ್ರಿ? ಇಲ್ಲ ರೀ, ಉಪವಾಸದ ಏನ್ ಮಾಡಲ್ಲ. ಊಟ ಮಾಡೋದ ಲೇಟ್ ಆಯ್ತ್ರಿ, ಉಪವಾಸ ಅದು ಮಾಡಲ್ಲ ರೀ. ಊಟ ಮಾಡೋದ ಎರಡ್ ಟೈಮ್ ಮಾಡ್ತೀರಿ, ಅದ್ರೊಳಗೆ ಉಪವಾಸ ಮಾಡ್ರ ತೀರಾ ಇದು ಆಗಂಗಿಲ್ಲ ನೋಡ್ರಿ. ಏನ್ ಅಡ್ಗೆ ಮಾಡಿದ್ರಿ ಬೆಳಿಗ್ಗೆ ನಾಷ್ಟಾಕ್ರಿ? ಹೌದ್ರಿ.
ಪಲಾವ್ ಅನ್ನತ್ತಾರ ಜಯಶ್ರೀ ಸಿಸ್ಟರ್. ನಮ್ಮ ಮನ್ಯಾಗೂ ಪಲಾವ್ ನೋಡ್ರಿ ಸಿಸ್ಟರ್ ಇವತ್ತ. ನಾನು ದೇವ್ರಿಗೆ ಹೋಗುದಶಿಂದ ಪಲಾವ್ ಮಾಡಿಟ್ಟು ಹೋದೆ ರೀ. ನಿಮ್ದು ಅನ್ನತ್ತಾರು, ನಮ್ದು ಪಲಾವ್ ನೋಡ್ರಿ. ಟಿಫಿನ್ ಕಷ್ಟ ಮಾಡಿ ಕಟ್ಟಿದ್ದೆ ರೀ ನನ್ನ ಮಗನಿಗೆ. ಶುಕ್ರವಾರ ನಾನ ಲೇಟ್ ಆಗ್ತೈತ್ರಿ ಸ್ವಲ್ಪ ಎಲ್ಲ ಮಾಡೋದು. ಸೇಮ್ ಅನ್ನತ್ತಾರ ಅವರು. ಸೇಮ್ ನೋಡ್ರಿ, ನಮ್ದು ನಿಮ್ದು ಒಂದೇ ತರ ನೋಡ್ರಿ ಇವತ್ತು ಅಡಿಗೆ ಮನ್ಯಾಗ. ಬಟ್ಟಿ ಹೆಂಗ ಒಂದ್ ಹೊಲಿತೀರಿ ನಿಮ್ ಕಡೆ ಬ್ಲೌಸ್ ಅದು ರೀ ಜಯಶ್ರೀ ಸಿಸ್ಟರ್? ಮಾತ್ರ ಏನು ಮಾತ್ರ ನಂತರ ಮೆಸೇಜ್ ಡಿಲೀಟ್ ಮಾಡಿ, ಡಿಲೀಟ್ ಮಾಡ್ರಿ ಸಿಸ್ಟರ್. ಕಮೆಂಟ್ ಡಿಲೀಟ್ ಮಾಡಿದ್ರು ನೋಡ್ರಿ. ಡಿಸೈನ್ ಜಯಶ್ರೀ ಸಿಸ್ಟರ್. ಇದು ಒಂದ್ ಹೊಲಿಬೇಕ್ರಿ. ನಿನ್ನೆ ಬ್ಲೌಸ್ ನಾನ ಉಳ್ದೈತ್ರಿ ನಾ ಅದು ಪೆಂಡಿಂಗ್, ಅದನ್ನೇ ಹೊಲ್ಯಾಕತ್ತೀನ್ರಿ. ಇದು ಒಂದ್ ಮುಗಿಸಿ ಅದನ್ನೊಂದ್ ಹೊಲಿತೀನ್ರಿ. ಮತ್ತೇನ್ ಮತ್ರಿ ಏನಾತರು ಜಯಸೂರಿ ಸಿಸ್ಟರ್? ಮತ್ತೇನ್ ಇಲ್ಲ ನೋಡ್ರಿ, ಐತ್ರಿ ನಮ್ ಕೆಲ್ಸ ಮಾಡುದ್ರಿ. ಬೋರ್ ಆದಾಗ ಹಿಂಗ್ ಲೈವ್ ಬರ್ತೀನ್ರಿ. ಚಾನಲ್ ಅದೇ ಎಡಿಟಿಂಗ್ ಮಾಡೋದು ಅದ್ರದೇ ಇರ್ತೈತ್ರಿ ಕೆಲ್ಸ. ಅಂಗಡಿ ಐತ್ರಿ ಕಿರಾಣಿ ಶಾಪ್ ಅದಷ್ಟು. ಈಗ ಮಧ್ಯಾಹ್ನ ಒಂದ್ ಸ್ವಲ್ಪ ಗಿರಾಕಿ ಬಂದಿರ್ತಾರೆ ಬಹಳ. ಅದಕ್ಕಂದು ನಿಮ್ ಜೊತೆ ಲೈವ್ ಒಳಗ ಯಾರಾದ್ರೂ ಫ್ರೆಂಡ್ಸ್ ಸಿಗ್ತಾರೋ, ಹೊಸಬ್ರು ಹೊಸ ಫ್ರೆಂಡ್ಸ್ ಸಿಗ್ತಾರೋ ಅಂತೇಳಿ ಬರ್ತೀನಿ ನೋಡ್ರಿ, ಇಷ್ಟೇ ನೋಡ್ರಿ, ಮತ್ತೇನಿಲ್ರಿ.
ಸಿಸ್ಟರ್, ನಿಮಗ್ ಮಕ್ಳು ಎಷ್ಟ್ರೀ? ನಾನು ಬಂದೀನಿ ಅಲ್ವಾ ಸಿಸ್ಟರ್? ಓಕೆ ಸಿಸ್ಟರ್, ನೀವು ಬಂದಿರೋ ಟೈಮ್ ಪಾಸ್ ಆಗಾಕತ್ತೈತ್ ನೋಡ್ರಿ. ಯಾರು ಬಂದೇ ಇಲ್ರಿ ಇನ್ನ. ಇಬ್ರು ಕುಡಿಸಿ, ಇಬ್ರು ಜನ ಕುಡಿಸಿ ಮಾತಾಡ್ಕೋ ಟೈಮ್ ಪಾಸ್ ಮಾಡಾಕತ್ತೀವ್ರಿ. ಹೌದು ಅನ್ನತ್ತಾರು ಜಯಶ್ರೀ ಸಿಸ್ಟರು. ನೀವು ಟೀಚಿಂಗ್ ಮಾಡಾಕತ್ತೀರೇನ್ರಿ ಜಯಶ್ರೀ? ನಗುವ ಕಣ್ಣಲ್ಲಿ ಕರಿತಾನೆ ಓಲೆಯ, ನಿಂತಿ ನಿನ್ನ ಪ್ರೀತಿಯ. ನನಗೆ ನೀನು, ನಿನಗೆ ನಾನು, ನನಗೆ ಒಲಿದ ಜೀ. ಸಾಂಗ್ ಸೂಪರ್ ಸಿಸ್ಟರ್ ಅನ್ನತ್ತು. ಸಾಂಗ್ ಸೂಪರ್ ರೀ, ಬಂದಂಗ ಹಾಡುದ್ರಿ.
ಗಾಡಿ ಎಂಟ್ರಿ ಬರ್ತಾನ.
ಮತ್ ನಮ್ ಗಾಡಿ ಹೆಂಗಾರ
ಮನೆ ಗಾಡಿ ಅಂದ್ರೆ ಹೋಗ ಈಗ ಗಾಡಿ ಇರ್ತಿದ್ವಿ ಒಂದ್
ಬೇಡ.
ಸ್ನೇಹ ದೀಪಾವಳಿ ಕಣ್ಣ ಹೃದಯದಲ್ಲಿ. ಮತ್ತೇನಾತರು ಜೈಸಿ ಸಿಸ್ಟರ್? ಮತ್ತೇನಿಲ್ಲ ನೋಡ್ರಿ, ಟೈಮ್ ಪಾಸ್ ಜೀವನ ರೀ ಬರೇ. ಸ್ಮೈಲಿ ಚಿತ್ರ ಕೊಡಕತ್ತರು ಜೈಶ್ರೀ ಸಿಸ್ಟರು. ಜೋರಾಗಿ ಹಾಡಿ ಏನಾಗ್ತಾರ? ಜೋರಾಗಿ ಬರಲ್ರಿ ಸಿಸ್ಟರ್ ನನಗ. ಹಳೆ ಹಾಡು ಬರ್ತವ್ರಿ, ಹೊಸ ಹಾಡೆಲ್ಲ ಬಾಳ್ ಬರಂಗಿಲ್ರಿ. ನೀವ್ ಯಾವ್ದ್ ಹಾಡತ್ತೀರಿ ನೋಡ್ರಿ ಸಿಸ್ಟರ್, ಹಾಡ್ತೀನಿ ಹಾಡ ನೀವೇ ಹೇಳ್ಕೊಡ್ರಿ. ಚೆನ್ನಾಗಿ ಹಾಡ್ತೀರಿ, ಸೂಪರ್ ಅನ್ನತ್ತಾರ. ಹೌದ್ರಿ ಸಿಸ್ಟರ್, ಚೆನ್ನಾಗಿ ಹಾಡ್ತೀನ್ರಿ. ಇಲ್ಲ ರೀ, ಟೈಮ್ ಪಾಸ್ ಮೊಬೈಲ್ದಾಗನು ಹಾಡ ಎಲ್ಲ ನನ್ ಮಗ ಡಿಲೀಟ್ ಮಾಡಿ ಹೋಗ್ದಂತ ಯಾಪ್ ಬಾಳ ಇದು ಆಗನ ರೀ. ಹಾಡ ಹಚ್ಕೊಂಡ ಟೀಚಿಂಗ್ ಮಾಡ್ತಿದ್ದೆ ರೀ, ಅದು ಡಿಲೀಟ್ ಆಗಣ ಇವಾಗ ಸುಮ್ ಬಾಯಿಲೆ ಎಷ್ಟು ಬರ್ತೈತಿ ಅಷ್ಟೇ ಆಡೋದ್ ನೋಡ್ರಿ. ಜನ ನೀ ಜನ ನೀ.